ಹಾನಗಲ್ ಕುಮಾರಸ್ವಾಮಿ ಮಹಾಶಿವಯೋಗಿಗಳವರ ಕಂಚಿನ ಪುತ್ಥಳಿ ಅನಾವರಣ, ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ನೂರ ಮೂವತ್ತೈದನೇ ಜಯಂತಿ ಮಹೋತ್ಸವ ಹಾಗೂ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಮಠದ ಪರಮ ಪೂಜ್ಯ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಪರಮ ಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ಒಡಮಟ್ಟು, ವೇದಿಕೆಯಲ್ಲಿರ್ತಕ್ಕಂಥ ಅಧ್ಯಕ್ಷತೆ ವಹಿಸಿರುವ ಪರಮ ಪೂಜ್ಯ ಚನ್ನಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ನೇತೃತ್ವವನ್ನು ವಹಿಸಿರುವ ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರು ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಗೌರವ ಸನ್ಮಾನವನ್ನು ಸ್ವೀಕರಿಸಲು ಪರಮ ಪೂಜ್ಯ ಅಭಿನವ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ರಾಜ್ಯದ ನಾಗನೂರು ಮಠ ಶ್ರೀಗಳವರ ಇತಿಹಾಸ, ಶ್ರೀಮಠದ ದೂರದೃಷ್ಟಿಯ ಚಿಂತನೆಯನ್ನ ಐದಾರು ನಿಮಿಷದ ಆ ಕ್ಯಾಸೆಟ್ನಲ್ಲಿ ನೋಡಿದಾಗ ನನಗೆ ಅನಿಸಿದ್ದು, ಭಗವಂತ ಎಲ್ಲಿದ್ದಾನೆ ಅಂತ ನಾವು ಹುಡುಕ್ಬೇಕಾಗಿಲ್ಲ, ಭಗವಂತ ನಮ್ಮಲ್ಲೇ ಇದ್ದಾರೆ. ಅದು ನಾಗನೂರು ಮಠವನ್ನ ಈ ಒಂದು ಸಂಸ್ಥೆಗೆ ಒಂದು ದೊಡ್ಡ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಪರಮ ಪೂಜ್ಯ ಶಿವಬಸವ ಮಹಾಸ್ವಾಮಿಗಳವರು ಕೂಡ ದೈವ ಸಂಭೂತರಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ನನ್ನ ವೈಯಕ್ತಿಕವಾದ ಅನುಭವ. ಗದಗಿನ ಡಂಬಳ ಮಠದ ಪರಮ ಪೂಜ್ಯ ಶ್ರೀಗಳವರು ಅವರ ತದನಂತರ ಮಾಡಿರ್ತಕ್ಕಂಥ ಅನೇಕ ಇತಿಹಾಸವನ್ನ ಇವತ್ತಿನ ಮಹಾಸ್ವಾಮಿಗಳವರು ನನಗೆ ಪಕ್ಕದಲ್ಲಿ ಕೂತ್ಕೊಂಡ ಹೇಳ್ತಾ ಇದ್ರು. ನನಗೊಂದು ಸಂತೋಷ, ಉತ್ತರದಲ್ಲಿ ರುದ್ರಾಕ್ಷಿ ನಾಗನೂರು ರುದ್ರಾಕ್ಷಿ ಮಠ, ದಕ್ಷಿಣದಲ್ಲಿ ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಸಿದ್ಧಗಂಗೆಯ ಮಠ. ಸಿದ್ಧಗಂಗಾ ಮಠಕ್ಕೆ ಪ್ರಧಾನಿಗಳಾಗಿ ಬಂದಂತ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತನ್ನ ಹೇಳ್ತಾರೆ.
ದಕ್ಷಿಣ ಉತ್ತರ ಭಾರತದಲ್ಲಿ ಗಂಗೆ ಇದ್ದಾಳೆ, ದಕ್ಷಿಣ ಭಾರತದಲ್ಲಿ ಸಿದ್ಧಗಂಗೆ ಇದೆ ಅನ್ನೋದನ್ನ ಪೂಜ್ಯರು ಹೇಳ್ತಾ ಇದ್ದ ಮತ್ತು ಪ್ರಧಾನಿಗಳು ಹೇಳಿದ ಮಾತನ್ನ ನಾನು ಇವತ್ತು ನೆನೆಸ್ಕೋಬೇಕಾಗಿದೆ. ಹಾಗೆ ಉತ್ತರದಲ್ಲಿ ಇವತ್ತು ನಾಗನೂರು ಮಠ, ದಕ್ಷಿಣದಲ್ಲಿ ಸಿದ್ಧಗಂಗಾ ಮಠ, ತ್ರಿವಿಧ ದಾಸೋಹ ಮೂರ್ತಿಗಳಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರ ದೂರದೃಷ್ಟಿಯ ಚಿಂತನೆ ಹೇಳ್ತಾ ಇದ್ರು ಇವತ್ತಾನೆ ಅಲಮ ಸ್ವಾಮಿಗಳವರು. ಇದೊಂದು ಕಾಡವಾಡ ಇತ್ತು, ಜಮೀನಿತ್ತು, ಹೊಲ ಇತ್ತು, ಇದನ್ನ ಇಷ್ಟೆಲ್ಲವನ್ನು ಕೂಡ ಮಾಡಿದ್ದಾರೆ. ಅವರ ಅಷ್ಟೆಲ್ಲರ ಕೆಲಸಗಳ ಜೊತೆಯಲ್ಲಿ ನಮ್ಮ ಇವತ್ತಿನ ಡಂಬಳದ ಮಠದ ಮಹಾಸ್ವಾಮಿಗಳವರು ಕೂಡ ಕೈ ಜೋಡಿಸಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜಲ್ಲಿ ಬಂದ ತಕ್ಷಣ ತೋರಿಸ್ತಾ ಹೇಳ್ತಾ ಇದ್ರು ಶ್ರೀಗಳವರು, ಇದು ನಮ್ಮ ಸ್ವಾಮಿಗಳವರು ಮಾಡಿದಂತ ಪುಣ್ಯದ ಕೆಲಸ. ಎತ್ತನ ಮಾಮರ ಎತ್ತನ ಕೋಗಿಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅನ್ನ ಮತ್ತು ಅಕ್ಷರ ದಾಸೋಹಕ್ಕೆ ವೀರಶೈವ ಮಠಗಳ ಕೊಡುಗೆ ಪ್ರಾಯಶಃ ಬಸವಣ್ಣನವರ ಕಾಯಕ ಮತ್ತು ಅವರ ಚಿಂತನೆಗಳನ್ನ ಮೈಗೂಡಿಸಿಕೊಂಡು ಇಂದ ಒಳ್ಳೆಯ ಕೆಲಸವನ್ನು ಮಾಡುವ ಮುಖೇನ ವಿಶ್ವದ ಭೂಪಟದಲ್ಲಿ ಈ ಒಂದು ಮಠವೂ ಕೂಡ ಒಂದು ದೊಡ್ಡ ಪರಂಪರೆಯನ್ನ, ಇತಿಹಾಸವನ್ನ ಬೆಳೆಸ್ಕೊಂಡು ಬಂದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಇವತ್ತು ಭಾನುವಾರ, ರವಿವಾರ, ನೀವು ರವಿವಾರ ಅಂತೀರಿ, ನಾವು ಭಾನುವಾರ ಅಂತೀವಿ. ಬರೀ ಮಠಕ್ಕೆ ಬಂದ್ರೆ ತಪ್ಪಾಗ್ತದೆ, ಕಾಯಕನೂ ಕೂಡ ಮಾಡಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ನಾನು ನನ್ನ ಇಲಾಖೆಯ ಹುಬ್ಬಳ್ಳಿಯಲ್ಲಿ ಒಂದು ರಿವ್ಯೂ ಅನ್ನು ಕೂಡ ಎರಡು ಗಂಟೆಯಿಂದ ಇಟ್ಕೊಂಡಿದ್ದೇನೆ. ನಾನು ಬರಬೇಕಾದ್ರೆ ನನ್ನ ಜೊತೆಯಲ್ಲಿ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ನಾಯಕರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಜೊತೆಯಲ್ಲಿ ಬಂದ್ವಿ. ಒಂದು ಸತ್ಯ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮಠಮಾನ್ಯಗಳು, ಅರಸೂರು ಚರಮೂರ್ತಿಗಳು ತಮ್ಮ ಕಾರ್ಯತತ್ಪರತೆಯನ್ನ, ಕಾಯಕ ಯೋಗ್ಯ ಕಾಯಕತ್ವವನ್ನ ಮಾಡಲಿಲ್ಲ ಅಂತಿದ್ರೆ ನಾವ್ಯಾರು ಇಷ್ಟೊಂದು ಸಂಸುಸಂಸ್ಕೃತರಾಗಿ ಬಾಳ್ವೆಯನ್ನು ಮಾಡ್ತಕ್ಕಂಥದ್ದು ಕಷ್ಟಕರವಾಗಿದೆ ಅನ್ನೋದನ್ನ ನಾನು ಕೂಡ ಒಬ್ಬ ಸಣ್ಣ ಸಮಾಜದ ಒಂದು ಸಣ್ಣ ಗ್ರಾಮದಿಂದ ಬಂದಂತವನು. ಕನಕಪುರ ತಾಲೂಕಿನ ದೇಗುಲ ಮಠ ಇಲ್ಲ ಅಂದಿದ್ರೆ ನಾವ್ಯಾರು ಕೂಡ ಏನು ಆಗಕ್ಕಾಗ್ತಾ ಇರ್ಲಿಲ್ಲ. ಆ ದೇಗುಲ ಮಠದಲ್ಲಿದ್ದಂಥ ಪರಮ ಪೂಜ್ಯ ಮಹಾಲಿಂಗ ಸ್ವಾಮಿಗಳವರು, ಪರಮ ಪೂಜ್ಯ ಸಿದ್ಧಗಂಗೆಯ ನಡೆದಾಡುವ ದೇವರು, ಇವರಿಬ್ಬರ ಕೃಪಾ ಕಟಾಕ್ಷ ಅಲ್ಲಾದ್ರೆ ಇಲ್ಲಿಯೂ ಕೂಡ ನಾನು ಸ್ವಾಮೀಜಿ ಕೇಳಿದೆ, ಸುಮಾರು ಐವತ್ತು ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ದೀವಿ, ಎಪ್ಪತ್ತು ಸಾವಿರಕ್ಕೂ ಮೇಲ್ಪಟ್ಟು ಮಕ್ಕಳು ಓದ್ತಾ ಇದ್ದಾರೆ. ಹತ್ತು ಸಾವಿರ ಮಕ್ಕಳನ್ನ ಇವತ್ತು ನಾವು ಅನ್ನದಾಸೋಹ ಮತ್ತು ಆಶ್ರಯವನ್ನು ಆಶ್ರಯವನ್ನು ಕೊಟ್ಟಿದ್ದೇವೆ ಅನ್ನುವ ಅವ್ರ ಮಾತನ್ನು ಕೇಳಿದಾಗ ಭಗವಂತ ಭಗವಂತನ ಆಶೀರ್ವಾದ, ಅವನ ದೂರದೃಷ್ಟಿಯ ಸಂದೇಶ ಯಾವ ರೀತಿ ಇದೆ ಅನ್ನೋದಕ್ಕೆ ಶ್ರೀ ನಾಗನೂರು ರುದ್ರಾಕ್ಷಿ ಮಠವು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಸಾಕಷ್ಟು ನಮ್ಮ ಪಾಲನೇತರಿಗೆ ಹೇಳಿ ಬರ್ಸಿದ್ದೆ. ಇದೆಲ್ಲವನ್ನು ಕೂಡ ಸೋಮಶೇಖರಣ್ಣ ಮಾತನಾಡ್ತಾರೆ. ಒಂದು ಸತ್ಯ, ಸಂಸ್ಕಾರ, ನಡವಳಿಕೆ, ಸಮಾನತೆಗೆ ಮತ್ತೊಂದು ಹೆಸರು ವೀರಶೈವ ಧರ್ಮ. ಇವತ್ತೇನು ಹಾನಗಲ್ ಕುಮಾರಸ್ವಾಮಿ ಅವರ ಪುತ್ಥಳಿಯನ್ನು ನಾನು ಅನಾವರಣ ಮಾಡಬೇಕಾಗಿತ್ತು. ನಾವೆಲ್ಲರೂ ಕೂಡ ಅದೃಷ್ಟ ಅನ್ನೋದು ಭಾರಿ ದೊಡ್ಡದು. ಆ ಅದೃಷ್ಟವನ್ನ ನಾವೆಲ್ಲ ಒಂದ್ ಕಡೆ ಕಡಿಮೆ ಮಾಡ್ಕೊಂಡಿದ್ದೀವಿ, ಪಡ್ಕೊಂಡಿಲ್ಲ ಅನ್ನೋ ದೃಷ್ಟಿಯಿಂದ ನಾನು ಜಗದೀಶ್ ಶೆಟ್ಟರ್ ಸಾಹೇಬರು ಸ್ವಲ್ಪ ತಡವಾಗಿ ಬಂದ್ವಿ. ಆದ್ರೆ ಆ ಕಾರ್ಯಕ್ರಮವನ್ನು ನಿಲ್ಲಿಲ್ಲ. ಅದೇ ರಾಜಕಾರಣಿಗಳ ಕಾರ್ಯಕ್ರಮ ಆಗಿದ್ರೆ ಒಂದು ಗಂಟೆ ಎರಡು ಗಂಟೆ ಆದ್ರೂ ಕೂಡ ಬೈಕೊಂಡು ಅದು ನಿಲ್ಸ್ಕೊತಾ ಇದ್ವಿ. ಇದೇ ಶ್ರೀಮಠ, ಶ್ರೀಮಠದ ನಡವಳಿಕೆಗಳು ಇವತ್ತು ನಾವೆಲ್ಲರೂ ಕೂಡ ಕಲಿತಕ್ಕಂಥ ಅವಶ್ಯಕತೆ ಇದೆ ಅನ್ನೋದನ್ನ ನಾನಂತೂ ತುಂಬಾ ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ವೀರಶೈವ ಮಹಾಸಭಾವನ್ನ ಕಟ್ಟೋದ್ರ ಮುಖೇನ ಈ ಸಮಾಜದಲ್ಲಿರ್ತಕ್ಕಂಥ ಬಡವರನ್ನ, ಕಡುಬಡವರನ್ನ, ಧ್ವನಿ ಇಲ್ಲದ ಅನೇಕ ಕುಟುಂಬಗಳಿಗೆ ಆಧಾರ ಸ್ತಂಭವಾಗಿ ನಿಂತಂತಾವು ಮಠಮಾನ್ಯಗಳು, ಅರಗುರು ಚರಮೂರ್ತಿಗಳು. ಒಂದು ಸಣ್ಣ ಸ್ಥಾನದಲ್ಲಿ ಮಾಡಿ ಒಂದು ಸಣ್ಣ ಮನೆಯನ್ನು ತೆಗೆದುಕೊಂಡು ಆ ಮನೆಯಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿ ಪೂಜ್ಯ ಶ್ರೀಗಳವರು ಅವರ ಶ್ರಮ, ಅವರ ದುಡಿಮೆ, ನೂರ ಐದು ವರ್ಷಗಳ ಕಾಲ ಅವರು ನಿರಂತರವಾಗಿ ಅವರು ಮಾಡಿರ್ತಕ್ಕಂಥ ತಪಸ್ಸಿನ ಫಲ ಇಷ್ಟೊಂದು ಹೆಮ್ಮರವಾಗಿ ಇವತ್ತು ನಮಗೆ ಆಶ್ರಯವನ್ನ ನೀಡಿದೆ ಅನ್ನೋದು ಕೇವಲ ನಾನು ಐದತ್ತು ನಿಮಿಷಗಳ ಕಾಲ ಅದನ್ನು ನೋಡಿದ ಮೇಲೆ ಅನ್ನಿಸ್ತು. ನಾನು ಶ್ರೀಮಠದ ನೌಕರರಿಗೆ ಕೆಲಸ ಮಾಡ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ತುಂಬಾ ಅದೃಷ್ಟವಂತರು ಅಂತ ಕಾಣಿಸ್ತಾರೆ ನೀವೆಲ್ಲರೂ ಕೂಡ ತುಂಬಾ ಅದೃಷ್ಟವಂತರು. ಎಲ್ಲಿ ಬೇಕಾದ್ರೂ ಕೆಲಸಗಳನ್ನು ಮಾಡ್ಬೋದು. ಮಠಮಾನ್ಯಗಳಲ್ಲಿ ಕೆಲಸ ಮಾಡೋದ್ರಿಂದ ನಮ್ಗೆ ಬರ್ತಕ್ಕಂಥದ್ದು ಒಂದೇ ಒಂದು ಸಂಸ್ಕಾರ, ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ಗೌರವ, ಬೇರೆಯವರ ಬಗ್ಗೆ ಬರ್ತಕ್ಕಂಥ ಚಿಂತನೆಗಳು ಎಲ್ಲಕ್ಕೆ ಮಿಗಿಲಾಗಿ ಯಾವ ರೀತಿ ಬದುಕನ್ನು ರೂಢಿಸಿಕೊಳ್ಬೋದು ಅನ್ನೋದಕ್ಕೆ ನಾಗನೂರು ಶ್ರೀಮಠ ರುದ್ರಾಕ್ಷಿ ಮಠವು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಸಾರಿ ನಾವು ಬೇಡ ಅಂದ್ರೂ ಕೂಡ ಬರ್ತೀನಿ, ಸ್ವಲ್ಪ ನಾವು ಬೇಡ ಅಂದ್ರೂ ಕೂಡ ನಾವು ಬರ್ತೀವಿ. ಇವತ್ತು ನಾಲ್ಕೈದು ಜನ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ನನಗೆ ಭಾರಿ ಸಂತೋಷ ಆಗಿದ್ದು ಒಂದ್ ಕಡೆ ನಮ್ಮ ಎಸ್ ಎಸ್ ಪಾಟೀಲ್ ಸಾಹೇಬ್ ಇವರು ಒಂದ್ ರೀತಿ ಯಾವ್ದಾದ್ರು ಮಠಕ್ಕೆ ಸ್ವಾಮೀಜಿ ಆಗಿದ್ರೆ ಅವರು ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ರು ಅಂತ ಕಾಣಿಸ್ತದೆ. ಇವ್ರ ಜೊತೆಯಲ್ಲಿ ಇನ್ನೊಬ್ರು ಇದ್ರು ನಮ್ಮ ಶಿವಾನಂದ್ ಕೌಜಲಗಿ ಅವರು.
ನಾನು ಮಾಡ್ತೀನಿ ಬಿಡಪ್ಪ, ಹೇಳ್ತೀನಿ ನಾನು. ಶಿವಾನಂದ ಕೌಜಲಗಿ ಅವರು ನಮ್ಮ ಮಾಂತೇಶ್ ಕೌಜಲಗಿ ಅವರ ತಂದೆಯವರು. ಇವರಿಬ್ರು ಕೂಡ ದೇವೇಗೌಡರ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಾಗ ಇವರಿಬ್ರು ಮಂತ್ರಿಗಳು. ಸರ್ಕಾರ ತರೋದಕ್ಕೆ ಮೂಲ ಕಾರಣ ಈ ಸೋಮಣ್ಣ. ಆ ಎಲ್ಲ ಒಂದ್ ಕಡೆ ದೇವೇಗೌಡರು ಏನಾಯ್ತದ ಅಂತ ನನ್ನನ್ನು ಪಕ್ಕಕ್ಕೆ ಇಟ್ಟರು. ಇವರಿಬ್ರು ಬರೋರು ನನ್ನ ಹತ್ರ, ಏಪ್ಪ ಬಾರೋ ಇಲ್ಲಿ, ನಿಮ್ ಬಗ್ಗೆ ಗೌಡರು ಕರೆ ಭಾರಿ ಚೆನ್ನಾಗಿ ಮಾತಾಡ್ತಾರೆ ಅನ್ನೋರು. ನನ್ಗೆ ಗೊತ್ತು, ನಾನು ಬೈತೀನಿ ಅಂತ ನೀವು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಅಂದ್ರೆ, ಇಲ್ಲ ಮಾರಾಯ, ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಂದ್ರೆ ಮೊದಲು ಫೋನ್ ಮಾಡ್ತಾ ಇದ್ದು ನಿನಗೆ. ಸೇವೆ, ಸಂಸ್ಕಾರ, ಸಾಮಾನ್ಯ ಜನರಿಗೆ ಅದನ್ನ ಸಮರ್ಪಣೆ ಮಾಡ್ತಕ್ಕಂಥದ್ರಲ್ಲಿ ಎಸ್ ಎಸ್ ಪಾಟೀಲ್ ಅವರ ಸೇವೆ ಅನನ್ಯವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಾಂತೇಶಣ್ಣ ಕೌಕಿ ಮತ್ತು ನನ್ಗೊಬ್ಬ ಸಹೋದರರು ಕೆ ಎಲ್ ಇ ಸಂಸ್ಥೆಯಲ್ಲಿ ಪೂಜ್ಯರಾದ ಬೋರೆ ಸಾಹುಕಾರರ ಜೊತೆಯಲ್ಲಿ ಕೈ ಜೋಡಿಸಿ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಮಕ್ಕಳನ್ನ ಇವತ್ತು ವಿಶ್ವ ದರ್ಜೆಗೆ ವಿದ್ಯೆಯನ್ನು ಕೊಡ್ತಾ ಇರ್ತಕ್ಕಂಥ ಕೆ ಎಲ್ ಇ ಸಂಸ್ಥೆ ಒಂದಾಗಿದೆ. ಹಿರಿಯರಾಗಿರ್ತಕ್ಕಂಥ ಅಶೋಕ್ ಖೇಣಿಯವರು, ಖೇಣಿಯವ್ರ ಬಗ್ಗೆ ನಮಗೆ ಏನೆಲ್ಲ ಭಾವನೆಗಳಿದ್ರು ಕೂಡ ಮಠಮಾನ್ಯಗಳು ಅಂದಾಗ ಅವರ ಧಾರಾಳತನ, ಅವರ ಹೃದಯ ಶ್ರೀಮಂತಿಕೆ, ಅವರಲ್ಲಿರ್ತಕ್ಕಂಥ ಒಳ್ಳೆತನ ಪ್ರಾಯಶಃ ಎಲ್ಲವನ್ನೂ ಕೂಡ ಎಲ್ಲ ಒಂದ್ ಕಡೆ ಮರೆಯ ಮರೆಯೋದಕ್ಕೆ ಅವಕಾಶಗಳಿದೆ ಅಂತ ಒಬ್ಬ ಕೇಣಿಯವರು ಬಂದಿದ್ದಾರೆ. ಹೇಳ್ತಾ ಇದ್ರು ಇವಾಗ ತಾನೆ, ಇನ್ ಮುಂದೆ ನಾನು ಏನೇನ್ ಸಿ ಆರ್ ಎಸ್ ಬಂದಿದೆ ಯಾರು ಕೊಡ್ಲಿ ಹೇಳೋದ್ರು, ಯಾರು ಕೊಡಕ್ ಹೋಗ್ಬೇಡ, ನಾಲ್ಕೂರು ಮಠಕ್ಕೆ ಕೊಟ್ಟು ಇನ್ನೊಂದಷ್ಟು ದೊಡ್ಡ ಸಂಸ್ಥೆ ಮಾಡೋದಕ್ಕೆ ದಾರಿ ಮಾಡಿ ಅನ್ನೋ ಮಾತನ್ನ ಹೇಳಿದೆ. ಈ ಹೃದಯ ಶ್ರೀಮಂತಿಕೆ ಭಗವಂತ ಎಲ್ಲರಿಗೂ ಎಲ್ಲವನ್ನು ಕೊಡ್ತಾನೆ, ಆದ್ರೆ ವಾಪಸ್ ಅದನ್ನ ಯಾವ ರೀತಿ ಕೊಡಬೇಕು ಅನ್ನೋ ದೂರದೃಷ್ಟಿಯ ಅವಕಾಶ ಮತ್ತು ಮನಸ್ಸನ್ನು ಕೂಡ ಕೊಡಬೇಕಾಗಿದೆ ಅಂತ ಒಳ್ಳೆಯ ಮನಸ್ಸು ಬೇಕಾಗಿದ್ದಾರೆ. ನಮ್ಮ ಮಾಂತೇಶ್ ಕೌಜಲಗಿ ಕೂಡ ಅಷ್ಟೇ ಒಳ್ಳೆಯವರಿದ್ದಾರೆ. ಕೆಂಪಣ್ಣವರು ಕೂಡ ತುಂಬಾ ಬುದ್ಧಿವಂತರಾಗಿ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳಿ, ನನಗೊಂದು ಸಣ್ಣ ಸೂಚನೆಯನ್ನ ಎಲ್ಲ ಮಹಾಸ್ವಾಮಿಗಳು, ವಿಶೇಷವಾಗಿ ಗದಗಿನ ಮಹಾಸ್ವಾಮಿಗಳವರು, ಇಲ್ಲಿನ ಮಹಾಸ್ವಾಮಿಗಳವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನ ಸೂಚನೆ ಅಂದ್ರೆ, ಏನು ಇವತ್ತು ಬೆಳಗಾವಿನ ರೈಲ್ವೆ ಸ್ಟೇಷನ್ಗೆ ಪರಮ ಪೂಜ್ಯ ಶ್ರೀ ಶ್ರೀ ಶಿವಬಸವ ಮಹಾಸ್ವಾಮಿಗಳವರ ಹೆಸರನ್ನ ಮಾಡಬೇಕು, ಅದಕ್ಕೆ ಅರ್ಚನೆ ಮಾಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಒಂದು ಮಾತನ್ನ ಹೇಳ್ತೀನಿ, ಇದೆಲ್ಲ ನನ್ನ ಯಾವುದೋ ಪೂರ್ವ ಜನ್ಮದ ನನ್ನ ತಂದೆ ತಾಯಿ ಆಶೀರ್ವಾದ, ನನಗೆ ಭಗವಂತನ ಸಂದೇಶ. ಸಿದ್ಧಗಂಗಾ ಸ್ವಾಮಿಗಳಿಗೂ ನನಗೂ ಒಂದು ನಲವತ್ತೈದು ಐವತ್ತು ವರ್ಷದ ಅವಿನಾಭಾವ ಸಂಬಂಧ. ಪಡ ಪವಾಡವನ್ನು ಎಲ್ಲಿ ನೋಡ್ಬೋದು ಅಂದ್ರೆ ಅದು ಮಠಮಾನ್ಯಗಳಲ್ಲಿ ನೋಡೋದಕ್ಕೆ ಮಾತ್ರ ಸಾಧ್ಯ ಇದೆ.
ಅಂತ ಮತಮಾನ್ಯಗಳು ಇವತ್ತು ಒಬ್ಬರು ಶಿವಬಸವ ಮಹಾಸ್ವಾಮಿಗಳವರು ಇಷ್ಟೊಂದು ದೊಡ್ಡ ದೊಡ್ಡ ಸಂಸ್ಥೆಯನ್ನು ಮಾಡಿ ಅದನ್ನ ಲೋಕ ಕಲ್ಯಾಣಕ್ಕೋಸ್ಕರವಾಗಿ, ಬಡವರಿಗೋಸ್ಕರವಾಗಿ, ಕೇವಲ ವೀರಶೈವ ಧರ್ಮೀಯರಿಗೆಲ್ಲ ಎಲ್ಲ ಧರ್ಮೀಯರಿಗೂ ಕೂಡ ತೀರ್ತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸಿದ್ಧಗಂಗೆ ಸ್ವಾಮಿಗಳವರು ಕೂಡ ಮಾಡಿದ್ರು. ಏನೋ ಎಂತ ಗೊತ್ತಿಲ್ಲ, ಕಾಕತಾಳೀಯ ನಾನು ಎರಡು ಕಡೆ ಸೋತಿದ್ದೆ. ಸೋಮಣ್ಣ ಮುಗಿದೇ ಹೋದಾಗ ಭಾವನೆಯಲ್ಲಿದ್ರು. ಆದ್ರೆ ದೆಹಲಿಯಿಂದ ದೂರವಾಣಿ ಬಂದದೆ. ದೆಹಲಿಗೆ ಹೋದಾಗ ನನಗೆ ಸನ್ಮಾನ್ಯ ಅಮಿತ್ ಶಾ ಅವರು, ಸರ್ ಪೂಜ್ಯ ಸನ್ಮಾನ್ಯ ಅಮಿತ್ ಶಾ ಅವರು ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಬಿ ಎಲ್ ಸಂತೋಷ್ ಅವರು ಕರೆದು, ನೀವು ತುಮಕೂರಿನಲ್ಲಿ ಅಭ್ಯರ್ಥಿಯಾಗಿ ಚುನಾವಣೆ ನಿಲ್ಲಿ, ನಿಮಗೆ ಗುರುಗಳ ಆಶೀರ್ವಾದ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ಚುನಾವಣೆ ನಿಂತು ಯಾಕಾದ್ರೂ ಬಂದಪ್ಪ ಎರಡು ಕಡೆ ಸೋತಿದ್ದೀನಿ ಅಂತ ನಾನು ರಾತ್ರಿಯಲ್ಲಿ ಕುಳಿತುಕೊಂಡು ಚಿಂತನೆ ಮಾಡುವಾಗ ನನಗೆ ಒಂದು ಕರೆ ಬರ್ತದೆ. ಆ ಕರೆ ಬಂದಾಗ ಒಂದು ಮಾತನ್ನ ಹೇಳ್ತಾರೆ, ಗುರುಗಳಿಗೆ ನೀವು ನಿಷ್ಕಲ್ಮಶವಾಗಿ ಸೇವೆ ಮಾಡಿದ್ದೀರಿ, ಅವರ ಆಶೀರ್ವಾದ ನಿಮ್ಮ ಮೇಲಿದೆ, ಧೃತಿ ಕೆಡಬೇಡಿ, ಚುನಾವಣೆ ಗೆಲ್ತೀರಾ, ನೀವು ಜನಗಳ ಹತ್ರ ಹೋಗಿ ಅನ್ನೋ ಮಾತನ್ನು ಹೇಳಿ ಇವತ್ತಿನ ಶ್ರೀಗಳವರು ತಪ್ಪ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರು ನನಗೆ ಒಂದು ಗಂಟೆ ರಾತ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಬಂಧುಗಳೇ, ಭಕ್ತಾದಿಗಳೇ, ಗುರುವಿನ ಗುಲಾಮನಾಗುವ ತನಕ ದೊರೆಯದೆಯ ಮುಕ್ತಿ ಎನ್ನುವ ಹಾಗೆ ಅಲ್ಲಿ ಹೋದೆ. ಅಲ್ಲಿ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಮತಗಳಲ್ಲಿ ಆ ಜನ ನನ್ನನ್ನು ಗೆಲ್ಲಿಸಿದ್ರು ಕೇಳಿಯವರೇ. ಅದಾದ್ಮೇಲೆ ಸೆಂಟ್ರಲ್ ಹಾಲ್ನಲ್ಲಿ ಮುಂದಿನ ಪ್ರಧಾನಿಯನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಜಗದೀಶ್ ಶೆಟ್ಟರ್ ಸಾಹೇಬರು ಅಲ್ಲಿದ್ರು. ಮುನ್ನೂರಕ್ಕೂ ಮೇಲ್ಪಟ್ಟು ಎಂಪಿಗಳಿದ್ವಿ. ಎಲ್ಲರೂ ಇದ್ದಾಗ ನಾನು ಒಂದ್ ಕಡೆ ನಿಂತಿದ್ದೆ. ಅವಾಗ ಬಿ ಎಲ್ ಸಂತೋಷ್ ಅವ್ರನ್ನ ಕರೆದು, ಹೋಗ್ರಿ ಒಂದು ಪ್ರಧಾನಿಗಳಿಗೆ ಒಂದು ವಿಶ್ ಮಾಡಿ ಬಂದ್ರೆ ಅಂದ್ರು. ಪರವಾಗಿಲ್ಲ ಸರ್, ಏನ್ ತೊಂದರೆ ಇಲ್ಲ ಅಂತ ನಿಂತಿದ್ದೆ. ಇನ್ನೇನ್ ಕಡಿಮೆ ಆಯ್ತಾ ಇರಲಿಲ್ಲ ಅಂತ ನನ್ನ ತಳ್ಳುದು. ನಾನು ಹೋಗಿ ಒಂದು ಗುಲಾಬಿಯನ್ನು ಕೊಡಕ್ ಹೋದ್ರೆ ಪ್ರಧಾನಿಗಳು ನನ್ನನ್ನು ಆಲಂಗಿಸಿಕೊಂಡು, ನಿಮ್ ಅಪ್ಪು double congratulation Somanna, up congratulation, up double congratulation ಹೇಳಿ ಅಪ್ಕೊಳ್ತಾರೆ. ಅದಾದ್ಮೇಲೆ ಇಬ್ಬರು ಮುಖ್ಯಮಂತ್ರಿಗಳು ಸರಿ ಗೆದ್ದಿ ನಾನು ಅನ್ಕೊಂಡಿದ್ದೆ, ಇಲ್ಲ ಜಗದೀಶ್ ಶೆಟ್ಟರ್ ಇಲ್ಲ ಬೊಮ್ಮಾಯಿ ಅವರು ಆಯ್ತಾರೆ. ಅವರಿಬ್ಬರನ್ನು ಬಿಟ್ಟು ನನ್ನನ್ನೇ ತೆಗೆದುಕೊಂಡು ಹೋಗಿ ರಾಷ್ಟ್ರದಲ್ಲಿ ಭಾರತ ಸರ್ಕಾರದಲ್ಲಿ ಮಂತ್ರಿ ಮಾಡಿದ್ರು. ಆ ಮಂತ್ರಿಯಾಗಿ ಇವತ್ತು ನಾನು ಈ ಮಠಕ್ಕೆ ಬಂದಿಲ್ಲ, ಒಬ್ಬ ಭಕ್ತರಾಗಿ ಮಠಕ್ಕೆ ಬಂದಿದ್ದೇನೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವೆಲ್ಲವೂ ಕೂಡ ಎಲ್ಲ ಭಗವಂತನ ದಯೆ, ಅವನ ಸಂದೇಶ.
ಮನುಷ್ಯ ಯಾರು ಏನೋ ಮಾಡ್ತೀವಿ ಅಂದ್ರೆ ಇದು ಆಗೋದು ಕೆಲಸ. ನಮ್ಮದೇ ಒಂದು ರೀತಿ ಇಚ್ಛೆ ಇದ್ರೆ ಭಗವಂತನ ಮತ್ತೊಂದು ಇಚ್ಛೆ ಇರ್ತದೆ. ನಿಷ್ಕಲ್ಮಶವಾಗಿ ತಾನು ಮಾಡುವ ಕಾರ್ಯಕ್ರಮಗಳನ್ನ, ಕೆಲಸ ಕಾರ್ಯಗಳನ್ನ ಯಾವುದೇ ಉದ್ದೇಶ ಇಲ್ಲದೆ ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡಿದ್ರೆ ಕಲಿಯುಗದ ಅಂತ್ಯದಲ್ಲೂ ಕೂಡ ನಾವೆಲ್ಲೋ ಒಂದ್ ಕಡೆ ಭಗವಂತ ನಮ್ಗೆ ಆಶೀರ್ವಾದ ಮಾಡ್ತಾನೆ ಅನ್ನೋದಕ್ಕೆ ಈ ಸೋಮಣ್ಣ ಒಂದು ಸಣ್ಣ ಉದಾಹರಣೆ ಅನ್ನೋದನ್ನ ತುಂಬಾ ಸಂತೋಷದಿಂದ ಹೇಳೋದಕ್ಕೆ ಇಚ್ಛೆ ಪಡ್ತಾ ನನಗೆ ಇವತ್ತು ಅಧಿಕಾರಿಗಳ ಸಭೆಯನ್ನು ಕರೆದಿದ್ದೇನೆ. ಜಗದೀಶ್ ಶೆಟ್ಟರ್ ಸಾಹೇಬ್ ಇಲ್ಲಿದ್ದಾರೆ, ದಿವಂಗತ ಸುರೇಶ್ ನಮ್ಮ ಸುರೇಶ್ ಅಂಗಡಿಯವರು ಒಂದು ಕನಸಿತ್ತು ಅವ್ರಿಗೆ, ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಡೈರೆಕ್ಟ್ ಆಗಿ ಒಂದು ರೈಲನ್ನು ತರಬೇಕು, ರೈಲು ಯೋಜನೆಯನ್ನ ಮಾಡಬೇಕು ಅಂತ ಹೇಳಿ ಒಂಬೈನೂರ ತೊಂಬತ್ಮೂರು ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿದ್ರು. ಒಂದ್ ಇಂಚು ಕೂಡ ಜಾಗವನ್ನ ಅಲ್ಲಿಂದ ಇಲ್ಲಿವರೆಗೂ ಕೂಡ ಪಡ್ಕೊಳಕ್ಕಾಗಿರಲಿಲ್ಲ. ನನ್ಗೆ ಯಾವುದೋ ಜನ್ಮದ ಪುಣ್ಯ, ಒಂದ್ ಕಡೆ ಜಗದೀಶ್ ಶೆಟ್ಟರ್ ಬಂದ್ರು, ಮತ್ತೊಂದ್ ಕಡೆಯಲ್ಲಿ ಪ್ರಹ್ಲಾದ್ ಜೋಶಿ ಬಂದ್ರು. ಇಲ್ಲಿದ್ದು ತುಮಕೂರಿನ ನಮ್ಮ ಬೆಳಗಾವಿನ ಭಾಗದಲ್ಲಿ ಬರ್ತಕ್ಕಂಥ ಆರ್ನೂರು ಎಕರೆಯನ್ನು ಕೂಡ ಮಾರ್ಚ್ ಮೂವತ್ತನೇ ತಾರೀಕು ಒಳಗಡೆ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡೋದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ನಾವು ಈಗಾಗಲೇ ಒಂದು ವಿನಂತಿಯನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯ ಭಾಗದಲ್ಲಿ ಬರ್ತಕ್ಕಂಥ ಇನ್ನೂರ ಇಪ್ಪತ್ತೆಂಟು ಎಕರೆಯಲ್ಲಿ ನಲವತ್ಮೂರು ಎಕರೆ ನಮಗೆ ತೊಂದರೆ ಆಗಿತ್ತು. ಅದನ್ನ ಇವತ್ತು ಹೋಗಿ ಬಗೆಹರಿಸಿ ಮಾರ್ಚ್, ಏಪ್ರಿಲ್, ಮೇ ಒಳಗಡೆ ಆ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಅಭಿಲಾಷೆ ಆಗಿದೆ, ಸೂಚನೆ ಆಗಿದೆ. ಆ ಕೆಲಸವನ್ನು ಮಾಡೋದಕ್ಕೋಸ್ಕರವಾಗಿ ಎರಡು ಗಂಟೆಗೆ ನಾನು ಸಭೆಗೆ ಹೋಗಬೇಕಾಗಿದೆ. ಭಕ್ತಾದಿ ಹಿರಿಯರಲ್ಲಿ, ತಾಯಿಯಂದಿರಲ್ಲಿ, ಪೂಜ್ಯರಲ್ಲಿ ನನ್ನ ಮನವಿ ಇಷ್ಟೇನೆ. ಯಾವ ಸ್ವಾಮಿಗಳಲ್ಲಿ ಯಾವ ರೀತಿಯಾದ ಶಕ್ತಿ ಇದೆಯೋ ಗೊತ್ತಿಲ್ಲ. ಯಾರೋ ಒಂದೋ ಎರಡೋ ಅಲ್ಲೋ ಇಲ್ಲೋ ಒಂದು ಸಣ್ಣ ಇದಾದ್ರೆ ಅದನ್ನ ಬಿಂಬಿಸ್ತಕ್ಕಂಥ ಕೆಲಸಗಳನ್ನ ಯಾರು ಕೂಡ ಮಾಡಬಾರ್ದು. ವೀರಶೈವ ಧರ್ಮೀಯರು ಎಲ್ಲಾ ಧರ್ಮೀಯರ ಜೊತೆಯಲ್ಲಿ ಸಹಬಾಳ್ವೆಯನ್ನ ಅವ್ರ ಜೊತೆಯಲ್ಲಿ ಕೂಡಿ ಬಾಳುವಂತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಪೂಜ್ಯ ಮಹಾಸ್ವಾಮಿಗಳವರ ಅನೇಕ ಪವಾಡಗಳು, ಅವ್ರು ನಡೆದುಕೊಂಡಂತ ರೀತಿ, ವಿಶೇಷವಾಗಿ ಭಾರತೀಯ ಮಹಾಸ್ವಾಮಿಗಳು ಈ ಭಾಗದಲ್ಲಿರ್ತಕ್ಕಂಥ ಹತ್ತಾರು ಮಠಮಾನ್ಯಗಳು ಪ್ರತಿಯೊಂದು ಕೂಡ ತಮ್ಮ ತಮ್ಮ ಕರ್ತವ್ಯವನ್ನ ನಿರ್ವಹಣೆ ಮಾಡುವಾಗ ಭಕ್ತರಿಗೆ, ವಿಶೇಷವಾಗಿ ಸಮಾಜಕ್ಕೆ, ಯಾವುದೇ ಸಮಾಜಕ್ಕೆ ಇತಿಹಾಸಕ್ಕೂ ದೊಡ್ಡ ಇತಿಹಾಸ ಇಲ್ಲ. ಯಾವುದೇ ಬೇರೆ ಬೇರೆ ಸಮಾಜಗಳಿಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಇರ್ತಕ್ಕಂಥ ಇತಿಹಾಸ, ಇತಿಹಾಸಕ್ಕೆ ಪುರವಣಿಯ ಪುರವಣಿಯನ್ನು ಬರೆದಂತವರು ಮಠಮಾನ್ಯಗಳು, ಅರಗುರು ಚರಮೂರ್ತಿಗಳು, ಬಸವಣ್ಣವರು ಮತ್ತೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಈ ಪುಣ್ಯಾತ್ಮರನ್ನ ಮಾತನ್ನ ಹೇಳಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನ ನಾವು ಯಾವಾಗಲೂ ಕೂಡ ಪೂಜೆ ಮಾಡಬೇಕಾಗ್ತದೆ, ಅವರನ್ನ ನೆನೆಸ್ಕೋಬೇಕಾಗ್ತದೆ. ಅವರಿಂದ ಬರ್ತಕ್ಕಂಥ ಅನೇಕ ಚಿಂತನೆಗಳು, ಅವರ ದೂರದೃಷ್ಟಿ, ಅವರ ಬಾಯಿನಲ್ಲಿ ಬರ್ತಾ ಇದ್ದಂತ ಸಂದೇಶಗಳನ್ನ ನಾನು ಕೂಡ ಅದರ ಬಲ್ಲವನಾಗಿದ್ದೇನೆ. Rudrakshimath naganuru ನಿಮ್ಮ Rudrakshimath ಪ್ರಾಯಶಃ ಈಗಾಗಲೇ ದೇಶಕ್ಕೆ, ರಾಜ್ಯಕ್ಕೆ ಅಲ್ಲ, ವಿಶ್ವದ ಭೂಪಟದಲ್ಲಿ ಇದಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡಬೇಕು ಅನ್ನೋ ಮಾತನ್ನ ಹೇಳುವ ಸಂದರ್ಭದಲ್ಲಿ ಪೂಜ್ಯರಿಗೆ ಕೇಳಿದೆ, ಸ್ವಾಮೀಜಿ ಬೇರೆ ಬೇರೆ ಎಲ್ಲೆಲ್ಲಿದೆ ಅಂದಾಗ ಬೆಂಗಳೂರಿನಲ್ಲಿ ಹೀಗಿದೆ, ಇನ್ನೊಂದಲ್ಲಿದೆ ಅಂತ ಹೇಳಿ ಕೊನೆಗೆ ಒಂದು ಮಾತನ್ನ ಹೇಳಿದ್ರು ಪೂಜ್ಯರು. ದೆಹಲಿಯಲ್ಲೂ ಕೂಡ ಒಂದು I A S I F S I R ಸೆಂಟರ್ನ ಒಂದು ಬಿಲ್ಡಿಂಗ್ ನಲ್ಲಿ ಮಾಡಿದ್ದೀವಿ, ಉಚಿತವಾಗಿ ಅಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ I A S centre ಅನ್ನ ಮಾಡಿ ಅದನ್ನು ಕೂಡ ನಡೆಸ್ತಾ ಇದ್ದೀವಿ ಅನ್ನೋ ದೊಡ್ಡ ಮಾತನ್ನ ಹೇಳಿದ್ದಾರೆ. ನಾವು ಮತ್ತೊಂದು ಸಾರಿ ದೆಹಲಿಗೆ ಬಂದಾಗ ಸ್ವಾಮೀಜಿ ನನ್ನ ಮನೆಗೆ ಬಂದು ಅಲ್ಲೇ ತಾವು ಆಶೀರ್ವಾದ ಮಾಡಿ, ಇದು ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅನ್ನೋ ಮಾತನ್ನು ಹೇಳಿ, ಇಂಥ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಎಲ್ಲ ಪೂಜ್ಯರನ್ನ, ಇತಿಹಾಸ ಪುರುಷರನ್ನ, ಈ ದೇಶಕ್ಕೆ ಈ ನಾಡಿಗೆ ಕೊಟ್ಟಂತ ಕೊಡುಗೆಯನ್ನ ಸ್ಮರಣೆ ಮಾಡ್ತಕ್ಕಂಥ ನಾಗನೂರು Rudrakshimath ಪ್ರಾಯಶಃ ಸೂರ್ಯ ಚಂದ್ರ ಎಲ್ಲಿಯವರು ಇರ್ತಾರೋ ಅಲ್ಲಿಯವರು ಕೂಡ ಶ್ರೀಮಠ ಇರ್ತದೆ, ಅದರ ಇತಿಹಾಸ ಹೀಗೆ ಮುಂದುವರಿತದೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ಹಿರಿಯರಿಗೆ, ಪೂಜ್ಯರಿಗೆ, ತಾಯಂದಿರಿಗೆ ಮತ್ತೆ ಭಕ್ತಾದಿಗಳಿಗೆ, ಎಲ್ಲ ಹಿರಿಯರ ಮಾಧ್ಯಮಕ್ಕೆ ವಂದನೆಗಳನ್ನ, ನನ್ನ ನಮನಗಳ ನಮನಗಳನ್ನ ಸಲ್ಲಿಸ್ತಾ ಈ ಕೆಲಸವನ್ನ ತಾವೇನೋ ಒಂದು ಸಣ್ಣ ಸೂಚನೆಯನ್ನು ಕೊಟ್ಟಿದ್ದೀರಿ, ಅದನ್ನ ತಕ್ಷಣವೇ ಮಾಡ್ತಕ್ಕಂಥದಕ್ಕೆ ಭಾರತ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ನಮ್ಮ ಅಶ್ವಿನಿ ವೈಷ್ಣವ್ ಅವರು ಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಿಂದ ಕೂಡ ನಮಗೆ ಕನ್ಸಲ್ಟ್ ಕೊಡಬೇಕಾಗ್ತದೆ.
ಹಲೋ ಅಣ್ಣ, ಇನ್ನೂ ಇಲ್ಲೇ ಇದೀವಿ ರೀ. ಅದೇ ಮಾಡ್ರಿ, ನಾವು ಊಟ ಮಾಡ್ಕೊಂಡು ಜಾಗ ಬಿಡ್ತೀವಿ. ನಾವು ಊಟ ಮಾಡ್ಕೊಂಡು ಜಾಗ ಬಿಡ್ತೀವಿ, ಮಾಡಿರಿ. ಹಾಂ ರೀ. ಹಾಂ ರೀ. ಹಾಂ ರೀ. ಬರಾಬರಿ.
ನಾವು ಏನೆಲ್ಲ ಮಾಡಬೇಕಾದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಕನ್ಸಲ್ಟ್ ಅನ್ನು ತೆಗೆದುಕೋಬೇಕಾಗ್ತದೆ.
ಹಾಂ.
ತಕ್ಷಣ ಅದನ್ನು ಕೂಡ ತರಿಸಿ ಒಟ್ಟಿಗೆ ತುಮಕೂರಿನ ಸಿದ್ಧಗಂಗೆ ಮಠದಲ್ಲಿ, Belagavi ನ ಏನ್ ಇವತ್ತಿನ ನಾಗನೂರು ರುದ್ರಾಕ್ಷಿ ಮಠದ ಎರಡು ಕೆಲಸಗಳನ್ನು ಕೂಡ ಏಕಕಾಲದಲ್ಲಿ ಒಂದೇ ಸಾರಿ ನಾವು ಅದನ್ನು ಮಾಡ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅನ್ನೋ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ.
ಹಾಂ. ಹ್ಞೂ ಹ್ಞೂ. ಓಕೆ. ಹಾಂ ರೀ.
ನಮಸ್ಕಾರ.